ಸ್ನೇಹಿತರೆ, ಟ್ರೂ ಲೈನ್ ಸತ್ಯದ ಹಾದಿಯಲ್ಲಿ ಮತ್ತೊಂದು ಚರಿತ್ರೆಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಭಾರತದ ಪ್ರಮುಖ ಸ್ತ್ರೀ ಪಾತ್ರಗಳಲ್ಲಿ ಒಬ್ಬಳಾಗಿ ತ್ರಿಲೋಕದ ವೀರರು ಮತ್ತು ಧೀರರಾದ ಪಾಂಡವರಿಗೆ ಜನ್ಮ ನೀಡಿದ ಮಹಾತಾಯಿ ಶ್ರೀಕೃಷ್ಣನ ಸೋದರತ್ತೆ ಮದುವೆಯ ಮುಂಚಿತವಾಗಿ ಮಂತ್ರದ ಶಕ್ತಿಯನ್ನು ತಿಳಿದುಕೊಳ್ಳುವ ಹುಚ್ಚಾಟದಿಂದ ಕರ್ಣನಂತ ವಜ್ರದೇಹಿ ಮಗನನ್ನು ಹುಟ್ಟಿಸಿ ಆ ಮಗುವನ್ನು ಗಂಗೆಯಲ್ಲಿ ತೇಲಿಬಿಟ್ಟ ನತದೃಷ್ಟೆ ತಾಯಿ. ತನ್ನ ಜೀವನದ ಕೊನೆವರೆಗೂ ಧೈರ್ಯ, ತಾಳ್ಮೆ, ಸಹನೆ ಹೆಸರುವಾಸಿಯಾದಂಥ kunti Devi ಮತ್ತು pandavara jananada ಬಗ್ಗೆ ನಾನು ಮುಂದೆ ಹೇಳಲು ಬಂದಿರುತ್ತೇನೆ. ಸ್ನೇಹಿತರೆ, ಕುಂತಿಯು ಯದುವಂಶದ ರಾಜನಾದ ಶೂರರಾಜನ ಮಗಳು ಮತ್ತು ಶ್ರೀಕೃಷ್ಣ ಪರಮಾತ್ಮನ ತಂದೆ ವಸುದೇವನ ಸಹೋದರಿಯು ಸಹ ಹೌದು. ಇವಳ ಮೂಲ ಹೆಸರು ಪೃಥೆ ಅಂತ ಕರೆಯಲಾಗ್ತಿತ್ತು. ಪೃಥೆಯು ಕುಂತಿ ಎಂದು ಹೆಸರು ಬರಲು ಒಂದು ಕಾರಣವೂ ಸಹ ಇದೆ. ಸ್ನೇಹಿತರೆ, ಶೂರರಾಜನ ಸೋದರತ್ತೆಯ ಮಗನಾದ ಕುಂತಿ ದೇಶದ ಕುಂತಿ ಭೋಜನಿಗೆ ಮಕ್ಕಳಿರುವುದಿಲ್ಲ. ಇದೇ ಕಾರಣದಿಂದಾಗಿ ಪೃಥಿಯನ್ನು ದತ್ತು ಪಡೆದುಕೊಂಡು ಕುಂತಿ ರಾಜ್ಯದಲ್ಲಿ ಬೆಳೆದಂಥ ಆ ಮಗುವಿಗೆ ಕುಂತಿ ಅಂತ ಹೆಸರು ಬಂತು. ವೀಕ್ಷಕರೇ, ಒಂದು ದಿನ ಕುಂತಿ ಭೋಜನ ಅರಮನೆಗೆ durvasa munigalu ಆಗಮಿಸಿಬಿಡ್ತಾರೆ. ಅವರು ಒಂದು ವರ್ಷಗಳ ಕಾಲ ಕುಂತಿ ಭೋಜನನ ಆಸ್ಥಾನದಲ್ಲಿಯೇ ಇರುತ್ತೇನೆ ಅಂತ ಹೇಳಿಬಿಡ್ತಾರೆ. ಹೀಗಿರುವಾಗ ಮೊದಲೇ durvasa munigalu ಮುಂಗೋಪಿ ಸ್ವಭಾವವನ್ನು ಹೊಂದಿದಂಥವರು. ಸಣ್ಣ ಪುಟ್ಟ ತಪ್ಪುಗಳು ಮತ್ತು ದೋಷಗಳು ಕಂಡು ಬಂದರೆ ಅದನ್ನು ಸಹಿಸದೆ ಶಪಿಸಿ ಶಾಪ ಕೊಡುವಂಥ ಕೋಪಿಷ್ಟ ಮುನಿಗಳು. durvasa ಮುನಿಗಳ ಕೋಪದ ವಿಚಾರವನ್ನು ಮೊದಲೇ ಅರಿತ ಕುಂತಿ ಭೋಜನಿಗೆ ಮುನಿಯ ಸೇವೆ ಮಾಡುವುದೇ ಒಂದು ಸವಾಲಾಗಿ ಬಿಡುತ್ತೆ. ಹೀಗೆ ಯೋಚನೆ ಮಾಡುತ್ತಾ ಕುಳಿತ ರಾಜನಿಗೆ ತನ್ನ ಮಗಳಾದ ಕುಂತಿದೇವಿಯ ನೆನಪಾಗಿ ಬಿಡುತ್ತೆ. ಕುಂತಿದೇವಿಯು ಅಪಾರವಾದ ದೈವ ಭಕ್ತಿಯನ್ನು ಹೊಂದಿದಂಥವಳು. ಅವಳು ಗುರು ಹಿರಿಯರೆಂದರೆ ಮತ್ತು ಋಷಿಮುನಿಗಳೆಂದರೆ ಸ್ವಚ್ಛಂದವಾಗಿ ಅವರ ಸೇವೆಯನ್ನು ಮಾಡುವಂಥ ಸ್ವಭಾವವನ್ನು ಹೊಂದಿದಂಥ ಬಾಲಕನ್ಯೆಯಾಗಿರುತ್ತಾಳೆ. ಇದನ್ನು ಅರಿತ ಕುಂತಿಭೋಜನು durvasa ಮುನಿಗಳ ಸೇವೆಗೆ ಕುಂತಿಯನ್ನು ನೇಮಿಸಲು ಮುಂದಾಗುತ್ತಾನೆ. ಕುಂತಿಯು ಮುನಿಗಳ ಸೇವೆಯಲ್ಲಿ ತೊಂದರೆ ತೊಡಕುಗಳು ಉಂಟು ಮಾಡಿದರೂ ಅವಳು ಹೆಣ್ಣು ಎಂಬ ವಿಚಾರದಿಂದ ಮುನಿಗಳು ಸಹನೆಯನ್ನು ಕಾಯ್ದುಕೊಳ್ಳುವರು ಎಂದು ಯೋಚಿಸಿ ಮುನಿಗಳ ಸೇವೆಗೆ ತನ್ನ ಮಗಳಿಗೆ ಹೇಳುತ್ತಾನೆ. ಸ್ನೇಹಿತರೆ, durvasa ಮುನಿಗಳ ವರ್ತನೆ ಅತಿ ವಿಚಿತ್ರವಾಗಿತ್ತು. ಅವರ ಮನಸ್ಸಿ ಸ್ವಭಾವವನ್ನು ಹೊಂದಿದಂಥವರಾಗಿದ್ದರು. ಅವರು ಯಾವ ಸಮಯಕ್ಕೆ ಬರ್ತಾರೆ ಮತ್ತು ಯಾವ ಸಮಯಕ್ಕೆ ಹೋಗ್ತಾರೆ ಎಂದು ಯಾರಿಗೂ ತಿಳಿದಿರಲಿಲ್ಲ. ಒಂದೊಂದು ದಿನ ಋಷಿ ಮುನಿ ಬರುತ್ತಾನೆ ಇರಲಿಲ್ಲ. ಮುನಿಗಳು ಇನ್ನೇನು ಬರುವುದಿಲ್ಲ ಎಂದು ಯೋಚನೆ ಮಾಡುವಷ್ಟರಲ್ಲಿ ಅಲ್ಲಿಯೇ ಪ್ರತ್ಯಕ್ಷವಾಗಿ ಅತ್ಯಂತ ಕಷ್ಟಕರವಾದ ಮತ್ತು ಮಾಡಲು ಸಾಧ್ಯವಾಗದಂತಹ ತಿನಿಸುಗಳನ್ನು ಅಪೇಕ್ಷಿಸುತ್ತಿದ್ದರು. ಇಂತಹ ಸಮಯದಲ್ಲಿಯೂ ಕುಂತಿದೇವಿಯು ಶುದ್ಧ ಸೇವಾಭಾವದಿಂದ ಅವರ ಅಪೇಕ್ಷೆಯ ತಿನಿಸುಗಳನ್ನು ಮೊದಲೇ ಮಾಡಿಟ್ಟುಕೊಂಡಳು ಎಂಬಂತೆ ಶೀಘ್ರವಾಗಿ ಸಿದ್ಧಪಡಿಸಿ durvasa ಮುನಿಗಳಿಗೆ ತಂದು ಕೊಡುತ್ತಿದ್ದಳು.
ಹೀಗೆ ಒಂದು ವರ್ಷಗಳ ಕಾಲ ಕುಂತಿಯು ಬಹು ತಾಳ್ಮೆಯಿಂದ ಹಸನ್ಮುಖಳಾಗಿ ಎಂತಹ ಕಷ್ಟದ ಸಂದರ್ಭದಲ್ಲಿಯೂ ಧೃತಿಗೆಡದೆ ದುರ್ವಾಸ ಮುನಿಗಳ ಸೇವೆಯನ್ನು ಮಾಡುತ್ತಾಳೆ. ದುರ್ವಾಸ ಮುನಿಗಳು ಹುಡುಕಿದರೂ ಅವಳ ಸೇವೆಯಲ್ಲಿ ಯಾವ ಕೊರತೆಯೂ ಕಂಡುಬಂದಿರುವುದಿಲ್ಲ. ಇದರಿಂದ ತುಂಬ ಸಂತೋಷಗೊಂಡ ದುರ್ವಾಸರು ಅವಳ ಸೇವೆಯನ್ನು ಮೆಚ್ಚಿ, ಮಗಳೇ, ನಿನಗೆ ಯಾವ ರೀತಿ ವರ ಬೇಕು ಕೇಳಿಕೋ, ಅದನ್ನು ನಾನು ಕರುಣಿಸುವೆ ಎಂದು ದುರ್ವಾಸರು ಕುಂತಿಗೆ ಹೇಳುತ್ತಾರೆ. ಆದರೆ ನಿಷ್ಕಲ್ಮಶಳಾದ ಕುಂತಿದೇವಿಯು ಯಾವುದನ್ನು ಅಪೇಕ್ಷಿಸುವುದಿಲ್ಲ. ದುರ್ವಾಸ ಮುನಿಗಳು ಕುಂತಿಯ ಈ ಮುಗ್ಧತೆಯನ್ನು ಕಂಡು ಹರ್ಷಚಿತ್ತರಾಗಿ ಅವಳಿಗೆ ಮಂತ್ರೋಪದೇಶವನ್ನಾದರೂ ಮಾಡಬೇಕೆಂದು ಸಂಕಲ್ಪಿಸುತ್ತಾರೆ. ಆ ಮಹಾಬ್ರಾಹ್ಮಣನ ಮಾತನ್ನು ತಿರಸ್ಕರಿಸಲಾರದೆ ಕುಂತಿ ಅದಕ್ಕೆ ಒಪ್ಪಿಕೊಳ್ಳುತ್ತಾಳೆ. ದುರ್ವಾಸ ಮುನಿಗಳು ಅವಳಿಗೆ ಅಥರ್ವವೇದದ ಶಿರೋಭಾಗದಲ್ಲಿ ಬಂದಿರುವ ಮಂತ್ರವನ್ನು ಉಪದೇಶಿಸಿ ಮತ್ತು ಮಗು, ಇದನ್ನು ಉಚ್ಚರಿಸಿ ನೀನು ಯಾವುದೇ ದೇವ ದೇವತೆಯನ್ನಾದರೂ ಆಹ್ವಾನ ಮಾಡಬಹುದು, ಅವರು ಬಂದು ನಿನ್ನ ಇಷ್ಟಾರ್ಥಗಳನ್ನು ಸಲ್ಲಿಸುವರು ಎಂದು ನುಡಿದು ಆಶೀರ್ವದಿಸಿ ದುರ್ವಾಸ ಮುನಿಗಳು ಕಣ್ಮರೆಯಾಗುತ್ತಾರೆ. ಈ ವರಗಳು ಫಲಿಸುತ್ತವೋ ಇಲ್ಲವೋ ಎಂಬ ಆಲೋಚನೆಯಲ್ಲಿ ಮಂತ್ರ ಪರೀಕ್ಷಿಸಬೇಕು ಎಂಬ ತವಕದಿಂದ ಒಮ್ಮೆ ಮುಂಜಾನೆ ಉದಯಿಸುತ್ತಿದ್ದ ಸೂರ್ಯದೇವನನ್ನು ಕಂಡು ಸೂರ್ಯ ಮಂತ್ರವನ್ನು ಉಚ್ಚರಿಸಿ ಬಿಡುತ್ತಾಳೆ. ಸೂರ್ಯದೇವನು ಸಾನ್ನಿಧ್ಯದಿಂದ ಕುಂತಿಗೆ ಕರ್ಣನೆಂಬ ಮಗುವನ್ನು ಅವಳಿಗೆ ಕರುಣಿಸಿ ಬಿಡುತ್ತಾನೆ. ಇನ್ನು ಕನ್ಯೆಯಾದ ಕುಂತಿಗೆ ಹೀಗೆ ಅಕಾಲದಲ್ಲಿ ದೊರೆತ ಮಗುವನ್ನು ಕಂಡು ಭಯಭೀತಳಾಗಿ ಲೋಕೋಪವಾದಕ್ಕೆ ಹೆದರಿ ಆ ಮಗುವನ್ನು ಗಂಗಾ ನದಿಯಲ್ಲಿ ತೇಲಿ ಬಿಡುತ್ತಾಳೆ. ಮುಂದೆ ಆ ಮಗು ಸೂತನೊಬ್ಬನಿಗೆ ದೊರೆತು ಕರ್ಣನೆಂಬ ಹೆಸರನ್ನು ಪಡೆದು ಲೋಕವಿಖ್ಯಾತನಾಗುತ್ತಾನೆ. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಕರ್ಣನ ಕುರಿತು ಹೇಳುತ್ತೇನೆ. ಕುಂತಿ ತನಗೆ ಮಗುವಾದ ವಿಷಯವನ್ನು ಯಾರಿಗೂ ತಿಳಿಸದೆ ರಹಸ್ಯವಾಗಿಯೇ ಇಟ್ಟು ಬಿಡುತ್ತಾಳೆ. ಇದು ಕುಂತಿಗಿಂತ ಹೆಚ್ಚಾಗಿ ಕರ್ಣನ ಬದುಕಿನ ಮೇಲೆ ಘೋರವಾದ ಪರಿಣಾಮ ಬೀರ್ಬಿಡುತ್ತೆ. ಸ್ನೇಹಿತರೆ, ಹೀಗೆ ಕಾಲ ಕಳೆದಂತೆ ಅರಮನೆಯಲ್ಲಿ ಕುಂತಿಯು ತಾರುಣ್ಯಕ್ಕೆ ಕಾಲಿಡುತ್ತಿದ್ದಂತೆಯೇ ಕುಂತಿ ಭೋಜನು ತಮ್ಮ ಮಂತ್ರಿಗಳ ಜೊತೆಗೂಡಿ ಮಾತುಕತೆ ನಡೆಸಿ ಸ್ವಯಂವರದ ಮೂಲಕ ಕುಂತಿಯ ಮದುವೆ ಮಾಡಲು ಇಷ್ಟಪಡುತ್ತಾನೆ. ಹೀಗಾಗಿ ಎಲ್ಲ ದೇಶದ ರಾಜಕುಮಾರರಿಗೆ ಆಹ್ವಾನವನ್ನು ಕಳಿಸುತ್ತಾನೆ. ಸ್ವಯಂವರದ ದಿನ ಕುಂತಿಯು ವರಮಾಲೆಯನ್ನು ಹಿಡಿದು ಎಲ್ಲ ರಾಜಕುಮಾರರನ್ನು ನೋಡುವಾಗ ಪಾಂಡುರಾಜನನ್ನು ನೋಡಿ ಅವನನ್ನು ತನ್ನ ಪತಿಯಾಗಿ ಪಡೆಯಬೇಕೆಂದು ನಿರ್ಧರಿಸಿ ಕುಂತಿ ಪಾಂಡುವಿನ ಕೊರಳಿಗೆ ವರಮಾಲೆಯನ್ನು ಹಾಕುತ್ತಾಳೆ. ನಂತರದಲ್ಲಿ ಕುಂತಿ ಭೋಜನು ಪಾಂಡುವಿಗೆ ತನ್ನ ಮಗಳನ್ನು ಕೊಟ್ಟು ಯಥಾನಿಧಿಯಾಗಿ ಮದುವೆ ಮಾಡಿಸಿಕೊಡುತ್ತಾನೆ. ಹೀಗೆ ದಿನಗಳು ಕಳೆದಂತೆ ಒಂದು ದಿನ ಪಾಂಡುವು ಬೇಟೆಗಾಗಿ ಕಾಡಿಗೆ ಹೋಗುತ್ತಾನೆ. ಕಿಂದಮನೆಂಬ ಋಷಿಯು ಮೃಗದ ರೂಪವನ್ನು ಧರಿಸಿ ತನ್ನ ಹೆಂಡತಿಯ ಜೊತೆ ವಿಹರಿಸುತ್ತಿರುತ್ತಾನೆ. ಮೃಗವೇಷಧಾರಿಯಾದ ಮುನಿಯು ಪಾಂಡುರಾಜನಿಗೆ ಜಿಂಕೆಯ ರೂಪದಲ್ಲಿ ಕಂಡು ಅದುವೇ ಬೇಟೆಯೆಂದ ಪಾಂಡು ಅದರ ಮೇಲೆ ಅಸ್ತ್ರ ಪ್ರಯೋಗ ಮಾಡಿಬಿಡುತ್ತಾನೆ. ಅಸ್ತ್ರ ತಾಗಿದ ನಂತರ ಆ ಕಿಂದಮ ಋಷಿಯು ತನ್ನ ನಿಜ ರೂಪವನ್ನು ತಾಳಿ ಪಾಂಡುರಾಜನಿಗೆ ಶಾಪ ಕೊಟ್ಟು ಬಿಡುತ್ತಾನೆ. ನಿನ್ನ ಹೆಂಡತಿಯನ್ನು ನೀನು ಪ್ರೀತಿಯಿಂದ ಸಮೀಪಿಸಿದಾಗ ನಿನ್ನ ಸಾವಾಗಲಿ ಎಂದು ಶಪಿಸಿ ಬಿಡುತ್ತಾನೆ. ಈ ಶಾಪದಿಂದ ಖಿನ್ನತೆಗೆ ಒಳಗಾದ Pandu Raja ರಾಜ್ಯ ತ್ಯಾಗ ಮಾಡಿ ತನ್ನ ಹೆಂಡತಿಯರ ಜೊತೆಗೂಡಿ ವನವಾಸಕ್ಕೆ ಹೋಗುತ್ತಾನೆ. ಅಲ್ಲಿ ಪಾಂಡುರಾಜನು ಕಠಿಣ ತಪಸ್ಸನ್ನು ಮಾಡಿ ತನ್ನ ಇಂದ್ರಿಯಗಳ ಮೇಲೆ ಹಿಡಿತವನ್ನು ಸಾಧಿಸುತ್ತಾನೆ. ಈ ಸಮಯದಲ್ಲಿ ಧೃತರಾಷ್ಟ್ರನ ಹೆಂಡತಿ ಗಾಂಧಾರಿಯು ಗರ್ಭವತಿಯಾದ ವಿಷಯವನ್ನು ಕುಂತಿ ಮತ್ತು ಪಾಂಡು ಕೇಳಿಪಡುತ್ತಾರೆ. ಈ ವಿಷಯದಿಂದ ಶಾಪಕ್ಕೆ ಗುರಿಯಾದ Pandu Raja ತನ್ನ ಹೆಂಡತಿಯ ಕುಂತಿಯ ಬಳಿ ಹೋಗಿ ಹೇಳ್ತಾನೆ, ನೀನು ಒಬ್ಬ ಮಹಾನ್ ತಪಸ್ವಿಯಾದ ಬ್ರಾಹ್ಮಣನಿಂದ ಪುತ್ರರನ್ನು ಪಡೆದುಕೋ ಎಂದು ಸೂಚಿಸಿಬಿಡುತ್ತಾನೆ. ಆದರೆ ಪತಿವ್ರತೆಯಾದ ಕುಂತಿ ಅದಕ್ಕೆ ಸಮ್ಮತಿಸದೆ ಅದರ ಬದಲಾಗಿ ಬಾಲ್ಯದಲ್ಲಿ ತನಗೆ ದೊರೆತ ದುರ್ವಾಸ ಮುನಿಯ ಮಂತ್ರದಿಂದ ನಾವು ಮಕ್ಕಳನ್ನು ಪಡೆಯಬಹುದು ಎಂಬ ವಿಚಾರವನ್ನು ತಿಳಿಸುತ್ತಾಳೆ. ಪಾಂಡುರಾಜನ ಆಜ್ಞೆಯಂತೆ ಕುಂತಿದೇವಿಯು ಧರ್ಮದ ದೇವರಾದ ಯಮನನ್ನು ಕುರಿತು ಮಂತ್ರ ಪಠಿಸಿದಾಗ ಒಂದು ಮಗು ಜನಿಸುತ್ತದೆ. ಆ ಮಗು ಮುಂದೆ ಯುಧಿಷ್ಠಿರನಾಗಿ ಧರ್ಮವನ್ನು ಕಾಪಾಡುವ ಧರ್ಮರಾಯನಾಗುತ್ತಾನೆ ಅಂತ ಅಲ್ಲೊಂದು ಅಶೀರವಾಣಿ ಕೇಳು ಬರುತ್ತದೆ. ಇದಾದ ನಂತರದಲ್ಲಿ ಪಾಂಡುರಾಜನು ಬಲಿಷ್ಠ ಮಗನನ್ನು ಬಯಸಿದಾಗ ಕುಂತಿಯು ವಾಯುದೇವನ ಕುರಿತು ಮಂತ್ರ ಪಠಿಸುತ್ತಾಳೆ. ವಾಯುದೇವನು ಒಂದು ಮಗುವನ್ನು ಕರುಣಿಸಿ ಅವನಿಗೆ Bhima ನೆಂದು ಹೆಸರಿಟ್ಟು ಕರೆಯಲು ಹೇಳಿ ಅಲ್ಲಿಂದ ಕಣ್ಮರೆಯಾಗುತ್ತಾನೆ. ಮತ್ತೆ ಪಾಂಡುರಾಜನು ಅಜೇಯ ದೇವರಂತಹ ಮಗನನ್ನು ಬಯಸುತ್ತಾನೆ. ತನ್ನ ಗಂಡನ ಅಣತಿಯಂತೆ ಇಂದ್ರನನ್ನು ತನ್ನ ಮಂತ್ರಶಕ್ತಿಯಿಂದ ಬರಮಾಡಿಕೊಂಡು Arjuna ಎಂಬ ಮಗುವನ್ನು ಪಡೆದುಕೊಳ್ಳುತ್ತಾಳೆ. ಇದಾದ ನಂತರದಲ್ಲಿ ಪಾಂಡುರಾಜನು ಕುಂತಿಗೆ ತನ್ನ ಮತ್ತೋರ್ವ ಹೆಂಡತಿಯಾದ ಮಾದ್ರಿಗೆ ಮಕ್ಕಳು ಹೊಂದುವ ಮಂತ್ರವನ್ನು ತಿಳಿಸಲು ಹೇಳುತ್ತಾನೆ. ತನ್ನ ಗಂಡನ ಆಸೆಯಂತೆ ಮಾದ್ರಿಯು ಸಹ ಅಶ್ವಿನಿ ದೇವತೆಗಳ ಮಂತ್ರ ಪಠಿಸಿ ನಕುಲ ಸಹದೇವ ಎಂಬ ಇಬ್ಬರು ಮಕ್ಕಳನ್ನು ಪಡೆಯುತ್ತಾಳೆ. ಸ್ನೇಹಿತರೆ, ಪಾಂಡುರಾಜನ ಆಜ್ಞೆಯಂತೆ ಕುಂತಿದೇವಿಯು ಮತ್ತು ಮಾದ್ರಿಯು ಐದು ಮಕ್ಕಳಿಗೆ ಜನ್ಮವನ್ನು ನೀಡುತ್ತಾರೆ. ಇದೇ ಕಾರಣದಿಂದಾಗಿ ಆ ಐದು ಮಕ್ಕಳಿಗೆ ಪಾಂಡುವಿನ ಮಕ್ಕಳಾದ ಕಾರಣ ಪಂಚಪಾಂಡವರು ಅಂತ ಹೇಳಿ ಕರೆಯಲಾಗುತ್ತೆ. ಸ್ನೇಹಿತರೆ, ಹೀಗೆ ದಿನಗಳು ಕಳೆದಂತೆ ಕುಂತಿದೇವಿಯು ತನ್ನ ಐದು ಮಕ್ಕಳ ಜೊತೆಗೂಡಿ ಕಾಡಿನ ಸಂಚಾರಕ್ಕೆ ಹೋಗಿರ್ತಾಳೆ. ಆ ಸಮಯದಲ್ಲಿ ಕಾಮೋರ್ಧಕಕ್ಕೆ ಒಳಗಾದ ಪಾಂಡುರಾಜನು ಕಿಂದಮ ಋಷಿ ನೀಡಿದ ಶಾಪವನ್ನು ಮರೆತುಕೊಂಡು ತನ್ನ ಹೆಂಡತಿಯಾದ ಮಾದ್ರಿಯ ಜೊತೆ ಕೂಡಿದಾಗ ಅವನ ಪ್ರಾಣ ಹಾರಿ ಹೋಗುತ್ತೆ. ಪಾಂಡುರಾಜನ ಸಾವಿಗೆ ನಾನೇ ನೇರ ಕಾರಣನಾದೆ ಎಂಬ ಮಾದ್ರಿಯ ಆಲೋಚನೆಯಿಂದ ಪಾಂಡುವಿನ ಚಿತೆ ಒಳಗೆ ಅವಳು ಸಹ ಪ್ರವೇಶಿಸಿ ಮಾದ್ರಿಯು ಸಹ ತನ್ನ ಪ್ರಾಣತ್ಯಾಗವನ್ನು ಮಾಡಿಬಿಡುತ್ತಾಳೆ. ಹೀಗಾಗಿ ಆ ಐದು ಜನ ಮಕ್ಕಳನ್ನು ಕುಂತಿಯು ತನ್ನ ಮಡಲಿಗೆ ಹಾಕಿಕೊಂಡು ಆ ಮಕ್ಕಳನ್ನು ತನ್ನ ಅರಮನೆಯಾದ ಹಸ್ತಿನಾಪುರಕ್ಕೆ ಕರೆದುಕೊಂಡು ಬಂದುಬಿಡ್ತಾಳೆ. ಸ್ನೇಹಿತರೆ, ಪಾಂಡುರಾಜನ ಸಾವಿನ ಸುದ್ದಿಯನ್ನು ತಿಳಿದಂಥ ಭೀಷ್ಮನು ಆ ಐದು ಜನ ಪಾಂಡವರ ಜವಾಬ್ದಾರಿಯನ್ನು ತೆಗೆದುಕೊಂಡು ಅವರಿಗೆ ತುಂಬ ಪ್ರೀತಿ ವಾತ್ಸಲ್ಯದಿಂದ ನೋಡಿಕೊಳ್ಳುತ್ತಿರುತ್ತಾನೆ. ಇದನ್ನು ನೋಡಿದ ಕುಂತಿಗೆ ತನ್ನ ಜ್ಯೇಷ್ಠ ಪುತ್ರನಾದ karna ನ ನೆನಪಾಗಿ ಕರುಳು ಕಿತ್ತು ಬರುತ್ತೆ.
ಸ್ನೇಹಿತರೆ, ಈ ಮುಂದಿನ ಸಂಚಿಕೆಯಲ್ಲಿ ಕುಂತಿಸುತ್ತ karna ಚರಿತ್ರೆಯ ಕುರಿತು ನಾನು ಮುಂದೆ ಹೇಳಲು ಬರುತ್ತೇನೆ. ಅಲ್ಲಿಯವರೆಗೆ ನನ್ನೆಲ್ಲ ಮಿತ್ರರಿಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.